ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
Chikkamagaluru ಇನ ಪೊಲೀಸ್ ಪೇದೆ ರಸ್ತೆ ಮಧ್ಯೆಯೇ ಎಣ್ಣೆ ಪಾರ್ಟಿ ಮಾಡಿದ್ದಲ್ಲದೆ ಅಮಾಯಕನ ಮೇಲೆ ಹಲ್ಲೆ ನಡೆಸಿದ ಆರೋಪ ಕೇಳಿಬಂದಿದೆ. ತಪ್ಪು ಮಾಡೋದ್ ಮಾಡಿ ಅದು ತನ್ನ ಮೈ ಮೇಲೆ ಬರ್ತಿದ್ದಂತೆಯೇ ಪೊಲೀಸಪ್ಪ ರಾಜಿಗೆ ಮುಂದಾಗಿದ್ದಾನೆ. ಮುಂದೇನಾಯ್ತು ನೋಡಿ.
ಎಣ್ಣೆ ಏಟಲ್ಲಿ ಪೊಲೀಸಪ್ಪನಿಂದ ಯುವಕನ ಮೇಲೆ ಹಲ್ಲೆ. ಜಾತಿ ನಿಂದನೆ ಜೊತೆ ಬೂಟುಗಾಲ್ನಲ್ಲಿ ಒತ್ತಿರುವ ಆರೋಪ. ಜಿಲ್ಲಾಸ್ಪತ್ರೆ ಬೆಡ್ ಮೇಲಿರುವ ಇವರು ನಾಗೇಶ್. Chikkamagaluru ಜಿಲ್ಲೆ ಕಳಸ ಸಂತೆ ಗ್ರಾಮದ ತೋಟವೊಂದರಲ್ಲಿ ಡ್ರೈವರ್ ಆಗಿ ಕೆಲಸಕ್ಕಿದ್ದಾರೆ. ನಿನ್ನೆ ರಾತ್ರಿ ಕುದುರೆಮುಖ ಠಾಣೆ ಪೊಲೀಸ್ ಪೇದೆ ಸಿದ್ದೇಶ್ ತನ್ನ ಸ್ನೇಹಿತರೊಂದಿಗೆ ರಸ್ತೆಯಲ್ಲಿ ಪಿಕಪ್ ವಾಹನ ನಿಲ್ಲಿಸಿ ಯೂನಿಫಾರ್ಮ್ನಲ್ಲೇ ಎಣ್ಣೆ ಪಾರ್ಟಿ ಮಾಡ್ತಿದ್ರಂತೆ. ಅದೇ ಟೈಮ್ಗೆ ಸ್ಥಳಕ್ಕೆ ಬಂದ ನಾಗೇಶ್ ದಾರಿಯಲ್ಲಿ ಅಡ್ಡ ಹಾಕಿ ನಿಲ್ಲಿಸಿದ್ದ ವಾಹನ ತೆಗೆಯುವಂತೆ ಕೇಳಿದ್ದಾನೆ. ವಾಹನ ಸೈಡ್ಗೆ ಹಾಕಿದ ಸಿದ್ದೇಶ್ ಮತ್ತೆ ಪಾರ್ಟಿ ಶುರು ಇಟ್ಕೊಂಡಿದ್ದ. ಕತ್ತಲೆಯಲ್ಲಿ ದಾರಿ ಕಾಣದೆ ನಾಗೇಶ್ ತನ್ನ ಮೊಬೈಲ್ ಟಾರ್ಚ್ ಆನ್ ಮಾಡಿದ್ದಾರಷ್ಟೇ. ಇಷ್ಟಕ್ಕೆ ಕುಪಿತಗೊಂಡ ಪೊಲೀಸಪ್ಪ ಕುಡಿಯೋದನ್ನ ವಿಡಿಯೋ ಮಾಡ್ತಿದ್ಯಾ ಅಂತ ಅಟ್ಟಾಡಿಸಿದ್ನಂತೆ. ಮೊಬೈಲ್ ಕಿತ್ಕೊಂಡು ಮನಸೋ ಇಚ್ಛೆ ಥಳಿಸಿದ್ದಾನೆ, ಬೂಟುಗಾಲ್ನಲ್ಲಿ ಒದ್ದಿದ್ದಾನೆ, ಅಲ್ಲದೆ ಜಾತಿ ನಿಂದನೆ ಮಾಡಿದ್ದಾನೆ ಅಂತ ನಾಗೇಶ್ ಆರೋಪಿಸುತ್ತಿದ್ದಾರೆ.
ಜೀವ ರಕ್ಷಣೆ ಮಾಡೋಕ್ಕಿರೋರು ನಮ್ಮಂಥ ಬಡವರ ಪಾಯಿ ಮೇಲೆ ಹಲ್ಲೆ ಮಾಡೋಕ್ಕಿರೋದಲ್ಲ ಸರ್ ಅದು. ಅವ್ರಿಗೆ ಕಾನೂನು ಗೊತ್ತು, ನಮಗೆ ಸಂವಿಧಾನ ಎಲ್ಲ ಹಕ್ಕಿದೆ. ಜಾತಿ ನಿಂದನೆ ಮಾಡೋದು ಈಗ ಸರ್ ಅದು ನಮಗೆ ಎಷ್ಟು ನೋವಾಗುತ್ತೆ. ನಾವು ಆ ಜಾತಿಲಿ ಹುಟ್ಟಿದ ತಪ್ಪ. ನನ್ನಂಥ ಪರಿಸ್ಥಿತಿ ಯಾರಿಗೂ ಆಗ್ಬಾರ್ದು ಸರ್. ನಾನು ಗೃಹಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ತೀನಿ ಇದು ಮುಖಾಂತರ. ಇದನ್ನು ಕೇಸು ನೀವು ತನಿಖೆ ಮಾಡಿ ಅವ್ರನ್ನ ಯಾರನ್ನ ತಪ್ಪಿಸಿ ಅವ್ರಿಗೆ ಕಠಿಣ ಕ್ರಮ ಆಗಬೇಕಂತ ನಾವು ಒತ್ತಾಯ ಮಾಡ್ತೀನಿ.
ನಾಗೇಶ್ ಮೇಲೆ ಹಲ್ಲೆ ಮಾಡುವುದನ್ನ ತಡೆಯಲು ಮುಂದಾದ ಸಹೋದರನ ಮೇಲೂ ಪೊಲೀಸಪ್ಪ ದರ್ಪ ತೋರಿಸಿದ್ನಂತೆ. ನಾಗೇಶ್ ಕಣ್ಣು, ಎದೆ ಮತ್ತು ಬೆನ್ನಿಗೆ ಗಂಭೀರ ಗಾಯವಾಗಿದ್ದು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಮಧ್ಯೆ ಗಾಯಾಳು ನಾಗೇಶ್ ಸಂಬಂಧಿಕರನ್ನೇ ಪೊಲೀಸರು ಠಾಣೆಗೆ ಕರೆದಿದ್ರಂತೆ. ಆದರೆ ಅವರೂ ಹೋಗಲು ಒಪ್ಪದಿದ್ದಾಗ ಕೊಪ್ಪ ಡಿವೈಎಸ್ಪಿ ಹಾಗೂ ಎಸ್ಪಿಗೂ ದೂರು ಕೊಟ್ಟಿದ್ದಾರೆ. ಈ ಮಧ್ಯೆ ಪೊಲೀಸ್ ಪೇದೆ ಸಿದ್ದೇಶ್ ವಿರುದ್ಧ ಕಂಪ್ಲೇಂಟ್ ಕೊಡದಂತೆ ಒತ್ತಡ ಹಾಕಲಾಗ್ತಿದೆಯಂತೆ. ಹಲ್ಲೆ ನಡೆಸಿದ ಆರೋಪಿ ಸಿದ್ದೇಶ್ ವಿರುದ್ಧ ಕುದುರೆಮುಖ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೊಪ್ಪ ಡಿವೈಎಸ್ಪಿ ನೇತೃತ್ವದಲ್ಲಿ ತನಿಖೆಗೆ ಎಸ್ಪಿ ಆದೇಶಿಸಿದ್ದಾರೆ. ಈಗ ಆರೋಪಿ ಪೊಲೀಸ್ ಪೇದೆ ಸಿದ್ದೇಶ್ನ ಅಮಾನತು ಮಾಡಲಾಗಿದೆ. Ashwith Mavinaguni, T V nine, Chikkamagaluru.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.